ಹಾಯ್ ಸ್ನೇಹಿತರೆ, ಕೆಎಸ್ ಸ್ಟಡಿ ಸರ್ಕಲ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾವು ಭಾರತದ ಭೂಗೋಳಶಾಸ್ತ್ರವನ್ನು ಅಧ್ಯಯನ ಮಾಡ್ತಾ ಬಂದಿರುವಂಥದ್ದು. ನಾವು ಈಗಾಗಲೇ ಭಾರತದ ಭೌಗೋಳಿಕ ಲಕ್ಷಣಗಳನ್ನು ಚರ್ಚೆ ಮಾಡ್ತಾ ಬಂದಿರುವಂಥದ್ದು. ಇವತ್ತು ನಾವು ಭಾರತದ 28 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳ ರಾಜಧಾನಿಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ನೀವು ನೋಡಬಹುದು ಭಾರತವನ್ನು ಇಲ್ಲಿ ಭಾರತವನ್ನು ವೀಕ್ಷಿಸಿದಾಗ ಭಾರತ ಒಟ್ಟು 28 ರಾಜ್ಯಗಳನ್ನು ಹೊಂದಿರುವಂಥದ್ದು. ಎಷ್ಟು? 28 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶಗಳನ್ನು ಹೊಂದಿರುವಂಥದ್ದು. ಇಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ವಿಸ್ತರಣೆಯನ್ನು ಹೊಂದಿರುವಂತಹ ರಾಜ್ಯ, ಭಾರತದಲ್ಲಿ ಅತಿ ಹೆಚ್ಚು ವಿಸ್ತಾರ ಹೊಂದಿರುವಂಥ ರಾಜ್ಯ ರಾಜಸ್ಥಾನ. ಈ ರಾಜಸ್ಥಾನ ರಾಜ್ಯ ಒಟ್ಟು ಎಷ್ಟು ವಿಸ್ತೀರ್ಣ ಹೊಂದಿರುವಂಥದ್ದು ಅಂತ ಕೇಳಿದಾಗ ಎಷ್ಟು ವಿಸ್ತೀರ್ಣ ಹೊಂದಿದೆ? ಸುಮಾರು 3,42,239 ಚದರ ಕಿಲೋಮೀಟರ್ಗಳಷ್ಟು ಇದು ವಿಸ್ತೀರ್ಣವನ್ನು ಹೊಂದಿರುವಂಥದ್ದು. ಯಾವುದು? ರಾಜಸ್ಥಾನ. ಭಾರತದ ಅತಿ ದೊಡ್ಡ ರಾಜ್ಯ ರಾಜಸ್ಥಾನ್. ಭಾರತದ ಚಿಕ್ಕ ರಾಜ್ಯ ಯಾವುದು? ಗೋವಾ. ಭಾರತದ ಚಿಕ್ಕ ರಾಜ್ಯ ಗೋವಾ. ಈ ಗೋವಾ ರಾಜ್ಯದ ಒಟ್ಟು ವಿಸ್ತೀರ್ಣ ಕೇವಲ 3,702 ಚದರ ಕಿಲೋಮೀಟರ್ಗಳು. ಹೌದಾ? ಇನ್ನು ಭಾರತದ ಅತ್ಯಂತ ದೊಡ್ಡ ಕೇಂದ್ರಾಡಳಿತ ಪ್ರದೇಶ ಯಾವುದು ಅಂತ ಕೇಳಿದಾಗ ಲಡಾಖ್. ಯಾವುದು? ಲಡಾಖ್. ಲಡಾಖ್ ಈ ಕೇಂದ್ರಾಡಳಿತ ಪ್ರದೇಶದ ಒಟ್ಟು ವಿಸ್ತೀರ್ಣ ಎಷ್ಟು ಅಂತ ಕೇಳಿದಾಗ 59,146 ಚದರ ಕಿಲೋಮೀಟರ್ಗಳು. ಇನ್ನು ಭಾರತದ ಅತಿ ಚಿಕ್ಕ ಕೇಂದ್ರಾಡಳಿತ ಪ್ರದೇಶ ಯಾವುದು? ಲಕ್ಷದ್ವೀಪ. ಈ ಲಕ್ಷದ್ವೀಪದ ಒಟ್ಟು ವಿಸ್ತೀರ್ಣ ಎಷ್ಟು ಅಂತ ಕೇಳಿದಾಗ ಕೇವಲ 32 ಚದರ ಕಿಲೋಮೀಟರ್ಗಳು. ಎಷ್ಟು? ಕೇವಲ 32 ಚದರ ಕಿಲೋಮೀಟರ್ಗಳು. ಇನ್ನು ಭಾರತದ 28 ರಾಜ್ಯಗಳ ರಾಜಧಾನಿಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲನೇದಾಗಿ ಕರ್ನಾಟಕ. ಯಾವುದು? ಮೊದಲನೇದಾಗಿ ಕರ್ನಾಟಕ. ಈ ಕರ್ನಾಟಕದ ರಾಜಧಾನಿ ಬೆಂಗಳೂರು. ಎರಡನೇದಾಗಿ ಆಂಧ್ರ ಪ್ರದೇಶ್ ರಾಜ್ಯದ ರಾಜಧಾನಿ ಅಮರಾವತಿ. ಮೂರನೇದು ಅರುಣಾಚಲ್ ಪ್ರದೇಶ್ ರಾಜ್ಯದ ರಾಜಧಾನಿ ಇಟಾನಗರ್. ಮತ್ತು ಅಸ್ಸಾಂ ರಾಜ್ಯದ ರಾಜಧಾನಿ ದಿಸ್ಪುರ್. ಇನ್ನು ಬಿಹಾರ್ ರಾಜ್ಯದ ರಾಜಧಾನಿ ಪಾಟ್ನಾ. ಹೌದಾ? ನೋಡ್ರಿ, 1998ರ ಒಂದು ಕ್ವಶನ್ ಕೇಳೋಣ. ಯಾವಾಗ? 1998ರಲ್ಲಿ ಕೆಎಸ್ ಒಂದು ಕ್ವಶನ್ ಕೇಳೋಣ. ಏನಂತ ಕೇಳೋಣ ಕೆಎಸ್ಗೆ? ಏನಂತ ಕೇಳೋಣ ಅಂತ ಕೇಳಿದಾಗ ಒಂದು ಕಡೆ ರಾಜ್ಯಗಳು ಕೊಟ್ಟಾನ, ಹೌದಾ? ಒಂದು ಕಡೆ ರಾಜ್ಯಗಳು ಕೊಟ್ಟಾನ, ಇನ್ನೊಂದು ಸೈಡಿಗೆ ರಾಜಧಾನಿಗಳು ಕೊಟ್ಟಾನ, ಹೌದಾ? 4 ಆಪ್ಷನ್ ಕೊಟ್ಟಾನ. ಆ 4 ಆಪ್ಷನ್ಸ್ಗಳಲ್ಲಿ ಇದರಲ್ಲಿ ಯಾವುದು ತಪ್ಪು ಅಂತ ಕೇಳೋಣ, ಹೌದಾ? ಹಾಗಾಗಿ ನಾವು ರಾಜ್ಯಗಳ ರಾಜಧಾನಿಗಳನ್ನು ಕಂಪಲ್ಸರಿ ಪರ್ಫೆಕ್ಟಾಗಿ ನಮ್ಮ ಮೈಂಡ್ನಲ್ಲಿ ಇರಬೇಕಾಗ್ತದೆ, ಹೌದಾ? ಆವಾಗ ಮಾತ್ರ 1 ಮಾರ್ಕ್ಸ್ ಬರುವಂಥ ಚಾನ್ಸಸ್ ಇರ್ತದೆ. ಓಕೆ, ನೋಡ್ರಿ, ಇಲ್ಲಿ ಬಿಹಾರ್ ರಾಜ್ಯದ ರಾಜಧಾನಿ ಪಾಟ್ನಾ, ಮತ್ತು ಛತ್ತೀಸ್ಗಢ ರಾಜ್ಯದ ರಾಜಧಾನಿ ಯಾವುದು? ರಾಯ್ಪುರ್. ಗೋವಾದು ಪಣಜಿ, ಗುಜರಾತ್ ಗಾಂಧಿನಗರ್, ಇನ್ನು ಹರಿಯಾಣದ ಚಂಡೀಗಢ, ಹಿಮಾಚಲ್ ಪ್ರದೇಶ ರಾಜ್ಯದ ರಾಜಧಾನಿ ಯಾವುದು? ಶಿಮ್ಲಾ. ಜಾರ್ಖಂಡದ ಯಾವುದು ಅಂತ ಕೇಳಿದಾಗ ರಾಂಚಿ, ಕೇರಳದ ತಿರುವನಂತಪುರಂ, ಮಧ್ಯಪ್ರದೇಶದ ಯಾವುದು? ಭೋಪಾಲ್, ಭೋಪಾಲ್. ಮಹಾರಾಷ್ಟ್ರದ್ದು ಮುಂಬೈ. ಇನ್ನು ಮಣಿಪುರದ ಯಾವುದು? ಮಣಿಪುರದ ಇಂಫಾಲ್. ಮಿಜೋರಾಂ ಐಜ್ವಾಲ್. ನಾಗಾಲ್ಯಾಂಡ್ ರಾಜಧಾನಿ ಕೊಹಿಮಾ. ಒರಿಸ್ಸಾದ ರಾಜಧಾನಿ ಭುವನೇಶ್ವರ. ಇನ್ನು ಪಂಜಾಬ್ ರಾಜ್ಯದ ರಾಜಧಾನಿ ಯಾವುದು? ಚಂಡೀಗಢ, ಚಂಡೀಗಢ. ಇನ್ನು ರಾಜಸ್ಥಾನ ರಾಜಧಾನಿ ಯಾವುದು? ಜೈಪುರ್. ಸಿಕ್ಕಿಂ ರಾಜಧಾನಿ ಗ್ಯಾಂಗ್ಟಾಕ್. ತಮಿಳುನಾಡು ರಾಜ್ಯದ ರಾಜಧಾನಿ ಚೆನ್ನೈ. ಇನ್ನು ತ್ರಿಪುರಾ ರಾಜಧಾನಿ ಯಾವುದು? ಅಗರ್ತಲಾ, ಅಗರ್ತಲಾ. ಉತ್ತರಾಖಂಡ್ ರಾಜ್ಯದ ರಾಜಧಾನಿ ಡೆಹ್ರಾಡೂನ್. ಉತ್ತರ ಪ್ರದೇಶ ರಾಜ್ಯದ ರಾಜಧಾನಿ ಲಕ್ನೋ. ಪಶ್ಚಿಮ ಬಂಗಾಳ ರಾಜಧಾನಿ ಕಲ್ಕತ್ತಾ. ಇನ್ನು ಮೇಘಾಲಯದ ರಾಜಧಾನಿ ಯಾವುದು? ಶಿಲ್ಲಾಂಗ್. ಯಾವುದು? ಶಿಲ್ಲಾಂಗ್. ಇನ್ನು ತೆಲಂಗಾಣ ರಾಜಧಾನಿ ಹೈದರಾಬಾದ್. ನೋಡ್ರಿ ಸ್ನೇಹಿತರೆ, ಈ 28 ರಾಜ್ಯಗಳು ನಮ್ಮ ಮೈಂಡ್ನಲ್ಲಿ ಇರಬೇಕಾಗ್ತದೆ. ರಾಜ್ಯದ ರಾಜಧಾನಿಗಳು ವೆರಿ ಇಂಪಾರ್ಟೆಂಟ್, ಹೌದಾ? ಯಾವುದೇ ರೀತಿ ಕೇರ್ಲೆಸ್ ಮಾಡಬಾರ್ದು ನೀವು. ಓಕೆ, ಇನ್ನು ಭಾರತದಲ್ಲಿ ಒಟ್ಟು ಎಷ್ಟು ಕೇಂದ್ರಾಡಳಿತ ಪ್ರದೇಶಗಳು ಅಂತ ಕೇಳಿದಾಗ ಒಟ್ಟು ಎಷ್ಟು? 8 ಕೇಂದ್ರಾಡಳಿತ ಪ್ರದೇಶಗಳು. ಎಷ್ಟು ಪ್ರದೇಶಗಳು? 8 ಕೇಂದ್ರಾಡಳಿತ ಪ್ರದೇಶ. ಈ ಅಂಡಮಾನ್ ಮತ್ತು ನಿಕೋಬಾರ್ನ ಕೇಂದ್ರಾಡಳಿತ ಪ್ರದೇಶದ ರಾಜಧಾನಿ ಯಾವುದು? ಫೋರ್ಟ್ ಬ್ಲೇರ್. ಯಾವುದು ಬ್ಲೇರ್? ಫೋರ್ಟ್ ಬ್ಲೇರ್. ಇನ್ನು ಚಂಡೀಗಢದ ಚಂಡೀಗಢ. ದಾದ್ರಾ ಮತ್ತು ನಗರ್ ಹವೇಲಿ, ದಿಯು ಮತ್ತು ದಮನ್ ಯಾವುದು ಅಂತ ಕೇಳಿದಾಗ ದಮನ್. ಲಕ್ಷದ್ವೀಪದ ಯಾವುದು? ಕವರತ್ತಿ. ಯಾವುದು ರೀ? ಕವರತ್ತಿ. ಇನ್ನು ಪುದುಚೇರಿದ ಯಾವುದು? ಪುದುಚೇರಿ ಯಾವುದು? ಪುದುಚೇರಿನೇ ಇರ್ತದೆ. ಇನ್ನು ಜಮ್ಮು ಕಾಶ್ಮೀರದ ಶ್ರೀನಗರ್. ಲಡಾಖ್ ಯಾವುದು ಅಂತ ಕೇಳಿದಾಗ ಲೇಹ. ನೋಡ್ರಿ ಸ್ನೇಹಿತರೆ, ಇದಷ್ಟು 7 ಕೇಂದ್ರಾಡಳಿತ ಪ್ರದೇಶಗಳು ಇವು. ಮತ್ತು ರಾಷ್ಟ್ರೀಯ ರಾಜಧಾನಿಯಾದಂತಹ ದೆಹಲಿಯು ಕೂಡ ಭಾರತದ ಕೇಂದ್ರಾಡಳಿತ ಪ್ರದೇಶವಾಗಿರುವಂಥದ್ದು. ಓಕೆ ಸ್ನೇಹಿತರೆ, ತಾವು ನಮ್ಮ ಚಾನಲ್ನಲ್ಲಿ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮುಂದಿನ ತರಗತಿಯಲ್ಲಿ ಒಂದು ವಿಶೇಷವಾದ ತರಗತಿಯನ್ನು ನಿಮ್ಮ ಮುಂದೆ ಹಂಚಿಕೊಳ್ತಾ ಹೋಗ್ತೇವೆ ಸ್ನೇಹಿತರೆ. ಅದು ಯಾವುದು ಅಂತ ಕೇಳಿದಾಗ ಭಾರತದ ಭೌಗೋಳಿಕ ಲಕ್ಷಣಗಳಲ್ಲಿ ನಾವು ಉತ್ತರದ ಹಿಮಾಲಯ ಪರ್ವತಗಳ ಶ್ರೇಣಿ, ಉತ್ತರ ಭಾರತದ ಬಯಲು ಪ್ರದೇಶ, ಪರ್ಯಾಯ ದ್ವೀಪದ ಪ್ರಸ್ಥಭೂಮಿ, ಕರಾವಳಿ ಪ್ರದೇಶಗಳ ಬಗ್ಗೆ ನಾವು ಮುಂದಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. Okay, thank you.